ನಮಸ್ತೆ ಸ್ನೇಹಿತರೆ, ನಿಮಗೀಗ ಆಲ್ರೆಡಿ Samagra ಬಗ್ಗೆ ಗೊತ್ತಿದೆ ಅಂತ ಅನ್ಕೋತೀನಿ. ದಯವಿಟ್ಟು Samagra ಗ್ರೂಪ್ಗಳಲ್ಲಿ ನೀವು ಇಲ್ಲಾಂದರೆ ಗ್ರೂಪ್ಗಳಲ್ಲಿ ಬಂದು ಆ್ಯಡ್ ಆನ್ ಆಗಿ. ಇವತ್ತು ಗೊತ್ತಿದೆ ನಿಮಗೆಲ್ಲ, ಮೊಬೈಲ್ಗಳಲ್ಲೇ ಪ್ರತಿಯೊಂದು ಮಾಹಿತಿಗಳು ಸಿಗ್ತಾ ಹೋಗ್ತವೆ. ಬಟ್ ಅದರಲ್ಲಿ ಯೂಸ್ ಆಗೋದೇ ಇರುತ್ತೆ, ಯೂಸ್ಲೆಸ್ ಮೆಸೇಜ್ಗಳು ಇರ್ತವೆ. ಬಟ್ ಆಧುನಿಕ ಟೆಕ್ನಾಲಜಿಗಳನ್ನ ನಾವು ಯೂಸ್ ಮಾಡ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಯೂಸ್ಲೆಸ್ ರೀತಿ ಯೂಸ್ ಮಾಡ್ತಾ ಇರೋದು ಒಂದು ಬ್ಯಾಡ್ ಥಿಂಗ್ ಆ್ಯಕ್ಚುಲಿ. ಸೊ ನಾವು ಎಂಟೈರ್ ಕರ್ನಾಟಕದಲ್ಲಿ Samagra ಅಂತೇಳಿ ಪ್ರತಿ ಹಳ್ಳಿಗಳನ್ನ ಪ್ರತಿ ಮನೆ ಮನೆಯೂ ರೀಚ್ ಮಾಡಬೇಕು ಅನ್ನೋದು ಒಂದು ಕಾನ್ಸೆಪ್ಟು. ಅದಕ್ಕೋಸ್ಕರ ಪ್ರತಿ ತಾಲೂಕಲ್ಲೂ ಕೂಡ ಒಂದು ವಾಟ್ಸಪ್ ಗ್ರೂಪ್ಗಳನ್ನ ಮಾಡ್ತಾ ಇದ್ದೀವಿ. ಸೊ ವಿಚಾರ ಏನಪ್ಪ ಅಂತಂದರೆ, ನಿರುದ್ಯೋಗ ಸಮಸ್ಯೆಗಳನ್ನ ಅದಕ್ಕೊಂದು ಸೊಲ್ಯೂಷನ್ ಕೊಡ್ತಕ್ಕಂಥದ್ದು, ಹಾಗೆಯೇ ಜನರಿಗೆ ಸಿಗಬೇಕಾದಂತಹ ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಮಾಹಿತಿಗಳು ಕೊಡ್ತಕ್ಕಂಥದ್ದು, ರೈತರುಗಳನ್ನ ಆರ್ಥಿಕವಾಗಿ ಹೇಗೆ ಸುಧಾರಣೆ ಮಾಡ್ತಕ್ಕಂಥದ್ದು. ಸೊ ಹಾಗೆ ಯೂಸ್ಲೆಸ್ ಮೆಸೇಜ್ಗಳು ಬರ್ತಿರತ್ತೆ ಮೊಬೈಲ್ಗಳಲ್ಲಿ, ನೀವು ನೋಡಿರ್ಬೋದು, ಇನ್ಸೂರೆನ್ಸ್ ಬಗ್ಗೆಗಳಾಗಿರ್ಬೋದು ಅಥವಾ ಟೆಕ್ಸ್ಟ್ ಮೆಸೇಜ್ಗಳು, ಇಂಟರ್ನೆಟ್ ಮೆಸೇಜ್ಗಳು, ಈ ರೀತಿ ಯೂಸ್ಲೆಸ್ ಮೆಸೇಜ್ಗಳು ರೆಗ್ಯುಲರಾಗಿ ಬರ್ತಾ ಹೋಗ್ತದೆ. ಆ ಜಾಗಗಳಲ್ಲಿ ಯೂಸ್ ಆಗುವಂಥ ಮೆಸೇಜ್ಗಳು ಬರಬೇಕು ಅನ್ನೋದು ಒಂದು ಕಾನ್ಸೆಪ್ಟು. ಕೆಲಸಗಳ ಬಗ್ಗೆ, ಗೌರ್ಮೆಂಟು ಬೆನಿಫಿಟ್ಗಳ ಬಗ್ಗೆ ಈ ರೀತಿ ಯೂಸ್ ಆಗೋ ಮೆಸೇಜ್ಗಳು ಬರಬೇಕು ಅಂತ. ಹಾಗೆ ಈ ಹಳ್ಳಿಲಿರ್ತಕ್ಕಂಥ ಯುವಕರುಗಳು, ಎಜುಕೇಟೆಡ್ಗಳು ಹಳ್ಳಿಗಳಲ್ಲಿ ತುಂಬ ಜನ ಇದ್ದಾರೆ. ಅಗ್ರಿಕಲ್ಚರ್ ಮಾಡಿಕೊಂಡು, ಸೊ ಅಲ್ಲಿ ಕೆಲಸಗಳು ಮಾಡಿಕೊಂಡು ತುಂಬ ಜನ ಇದ್ದಾರೆ. ಇವ್ರುಗಳು ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇಲ್ಲದೆ ಕೆಲವೊಂದು ಬಿಸ್ನೆಸ್ಗಳನ್ನ ಮಾಡ್ಬೋದು, ಲೈಕ್ ಟ್ರಾವೆಲ್ಸ್ ಮಾಡ್ಬೋದು, ರಿಯಲ್ ಎಸ್ಟೇಟು, ಕನ್ಸ್ಟ್ರಕ್ಷನ್ನು, ಇಂಟೀರಿಯರು, ಈ ಥರ ಇನ್ವೆಸ್ಟ್ಮೆಂಟೇ ಇಲ್ದಕ್ಕಂಥ ಬಿಸ್ನೆಸ್ಗಳನ್ನ ಮಾಡ್ಬೋದು. ಈ ರೀತಿ ವಿಚಾರಗಳನ್ನ ತಿಳ್ಕೊಂಡಿರೋ ಬುದ್ಧಿವಂತ ಜನಗಳನ್ನ ಅಥವಾ ಸ್ಪೆಷಲ್ ಪರ್ಸನ್ಗಳನ್ನ ಜನಗಳಿಗೆ ಗುರುತಿಸ್ತಾ ಹೋಗ್ಬೇಕು ಅನ್ನೋದು ಒಂದು ದೊಡ್ಡ ಕಾನ್ಸೆಪ್ಟು. ಸೊ ಜನಗಳ ಸಮಸ್ಯೆಗಳ ಬಗ್ಗೆ ಚರ್ಚಿಸ್ತಾ ಹೋಗೋಣ. ಸೊ ಜನಗಳೇ ಪ್ರಾಬ್ಲಮ್ಗಳಿಗೆ ಜನಗಳೇ ಉತ್ತರಗಳನ್ನ ಕೊಡ್ತಾರೆ. ಅದಕ್ಕೋಸ್ಕರ ನಾವು Samagra group ಮಾಡಿ ಟೆಕ್ನಿಕಲಿ ಎಲ್ಲರನ್ನೂ ಕೂಡ ಕನೆಕ್ಟಿವಿಟಿ ಮಾಡ್ತಿರೋದು ಅದೇ ರೀಸನ್ಗೆ. ಸೊ ಈ ಸಮಸ್ಯೆಗಳಿಗೆ ಒಬ್ಬರಿಂದ ಸೊಲ್ಯೂಷನ್ ಸಿಗದೇ ಇರ್ಬೋದು, ಬಟ್ ಲಕ್ಷಾಂತರ ಜನಗಳ ತುಂಬ ಜನ ಸಿಗ್ತಾರೆ ಸೊಲ್ಯೂಷನ್ ಇಟ್ಕೊಂಡಿರೋರು. ಬಟ್ ಅವ್ರು ಯಾರು ಬೆಳಕಿಗೆ ಬರ್ತಿಲ್ಲ, ನಮಗೇನಕ್ಕೆ ಅಂತ ಸುಮ್ಮನಿದ್ದಾರೆ. ಸೊ ನಾವು ಅದಕ್ಕೆ ಎಲ್ಲ ತಾಲೂಕಲ್ಲೂ ಗ್ರೂಪ್ಗಳನ್ನ ಮಾಡಿ, ಸೊ ಎಲೆಕ್ಷನ್ ಗೆದ್ದಿರ್ತಕ್ಕಂಥ ಮೆಂಬರ್ಸ್ಗಳು ಪ್ರತಿಯೊಂದು ಹಳ್ಳಿಲಿ ಪ್ರತಿಯೊಂದು ಮನೆಗೂ ಕನೆಕ್ಟಿವಿಟಿಗಳಿರ್ತಾರೆ. ಸೊ ಅವ್ರುಗಳನ್ನ ಒಂದು ವೇದಿಕೆಗೆ ತರುವಂಥ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಹಾಗೆ ಆಶಾ ಕಾರ್ಯಕರ್ತರುಗಳಿದ್ದಾರೆ, ಹಾಗೆ ಅಂಗನವಾಡಿ ಟೀಚರ್ಸ್ಗಳಿದ್ದಾರೆ. ಇವ್ರುಗಳೆಲ್ಲ ಪ್ರತಿಯೊಂದು ಮನೆ ಮನೆಯೂ ಕಾಂಟ್ಯಾಕ್ಟ್ ಇರ್ತಕ್ಕಂಥ ವ್ಯಕ್ತಿಗಳು. ಅದಕ್ಕೆ ನಾವೇನು ಪ್ಲ್ಯಾನ್ ಮಾಡಿದ್ವಿ, ಎಲೆಕ್ಷನ್ ಗೆದ್ದಿರೋ ಮೆಂಬರ್ಸ್ಗಳು, ಆಶಾ ಕಾರ್ಯಕರ್ತರುಗಳು, ಸೊ ಹಾಗೆ ನಾವು ನೋಡ್ತಾ ಹೋಗೋದಾದರೆ ಬೂತ್ ಲೆವೆಲ್ ಆಫೀಸರ್ಸ್ ಅಂತ ಕರಿತೀವಿ ನಾವು. ಇವ್ರುಗಳು ಜನರ ಜೊತೆ ಕಾಂಟ್ಯಾಕ್ಟ್ ಇರುತ್ತೆ. ಪಂಚಾಯತಿಲಿ ಕೆಲಸ ಮಾಡ್ತಕ್ಕಂತಹ ಪಿ ಡಿ ಒ ಆಫೀಸರ್ಸ್ಗಳು, ಬಿಲ್ ಕಲೆಕ್ಟರ್ಗಳಾಗಿರ್ಬೋದು, ಹಾಗೆ ಪ್ರತಿಯೊಂದು ಹಳ್ಳಿಲಿರ್ತಕ್ಕಂತಹ ಹಾಲು ಡೈರಿಗಳಾಗಿರ್ಬೋದು, ಪಂಚಾಯತಿಲಿ ಕೆಲಸ ಮಾಡ್ತಕ್ಕಂಥ ಬಿಲ್ ಕಲೆಕ್ಟರ್ಗಳಾಗಿರ್ಬೋದು, ನಿಮಗೆ ವಾಟರ್ ಮ್ಯಾನ್ಗಳಾಗಿರ್ಬೋದು, ಪಿ ಡಿ ಒ ಆಫೀಸರ್ಸ್ಗಳಾಗಿರ್ಬೋದು, ಈ ರೀತಿ ವ್ಯಕ್ತಿಗಳನ್ನ ನಾವೊಂದು ಕೊಲಬ್ರೇಟ್ ಮಾಡಿ ಒಂದು ಗ್ರೂಪ್ ಸಿಸ್ಟಮ್ ತಂದಿದ್ದೀವಿ. ಅದ್ರ ಜೊತೆಗೆ ಸೊ ಶಾಲೆಗಳಿರ್ತಕ್ಕಂಥ ಸ್ಕೂಲ್ ಟೀಚರ್ಸ್ಗಳನ್ನು ನಾವು ಒಂದು ಗ್ರೂಪ್ ಸಿಸ್ಟಮ್ಗಳು ಮಾಡ್ತಾ ಇದ್ದೀವಿ. ಈವನ್ ಕಾಲೇಜ್ಗಳು ಇದ್ದಾವೆ, degree college, diploma college, I T ಐಗಳ ಕಾಲೇಜ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಟೀಚರ್ಸ್ಗಳನ್ನು ಕೂಡ ಒಂದು ಗ್ರೂಪ್ಗಳು ಮಾಡ್ತಾ ಇದ್ದೀವಿ. ಹಾಗೆ ಮಹಿಳಾ ಸಂಘಗಳಲ್ಲಿ ಒಂದು ಕಮ್ಯುನಿಟಿ ಇರುತ್ತೆ, ಅವ್ರುಗಳ್ನು ಒಂದು ದೊಡ್ಡ ವೇದಿಕೆ ಮಾಡ್ತಾ ಇದ್ದೀವಿ. ರೈತರ ಸಂಘಗಳಲ್ಲೂ ಒಂದಷ್ಟು ಜನ ವಿದ್ಯಾವಂತರುಗಳಿದ್ದಾರೆ. ಮತ್ತು ಹೀಗೆ ಇರ್ತಕ್ಕಂಥ ಸಮಾಜದಲ್ಲಿ ಬುದ್ಧಿವಂತ ಜೀವಿಗಳನ್ನ ನಾವೇನು ಮಾಡ್ತಾ ಇದ್ದೀವಿ, ಒಂದಷ್ಟು ಜನ ಒಂದು ಗ್ರೂಪ್ ಸಿಸ್ಟಮ್ ಮಾಡಿದ್ವಿ. ಟೋಟಲ್ ಒಂದು ಆರು ಲಕ್ಷ ಜನದ ಒಂದು ಪ್ಲ್ಯಾಟ್ಫಾರ್ಮ್ ಇದು ಅಂತ. ಸಮಸ್ಯೆಗಳ ಜನಗಳಿಗೆ ಏನು ಸಮಸ್ಯೆಗಳಿದೆ ಅವುಗಳನ್ನ ಗುರುತಿಸಬೇಕು, ಜನಗಳಿಂದನೇ ಸೊಲ್ಯೂಷನ್ನ ಡಿಸ್ಪ್ಲೇ ಮಾಡ್ತಾ ಹೋಗ್ಬೇಕು ಅನ್ನೋದೊಂದು ಕಾನ್ಸೆಪ್ಟು. ಅದ್ರ ಜೊತೆಗೆ ನಾವೇನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಡಿಗ್ರಿ ಹೋಲ್ಡರ್ಸ್ಗಳನ್ನ ಹಾಗೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ, ಎಂಪ್ಲಾಯಿಗಳನ್ನ ಒಂದು ಗ್ರೂಪ್ ಮಾಡಿ ಒಂದು ಸಮಗ್ರನ ದೊಡ್ಡ ಮಟ್ಟದಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ರೆಡಿ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನೀವು ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾ ಹೋದ್ರೆ ತುಂಬ ಅದ್ಭುತವಾಗಿರುತ್ತೆ. ಎಲ್ಲ ಸಮಸ್ಯೆಗಳಿಗೂ ದುಡ್ಡು ಒಂದೇ ಪರಿಹಾರ ಆಗಿರಲ್ಲ. ಸೊ ಸಮಸ್ಯೆಗಳಿಗೆ ಸೊಲ್ಯೂಷನ್ ಕೊಡ್ತಕ್ಕಂಥ ವಿದ್ಯಾವಂತಗಳು, ಬುದ್ಧಿಜೀವಿಗಳನ್ನ ಒಂದು ವೇದಿಕೆ ಕ್ರಿಯೇಟ್ ಮಾಡಿ ಅವ್ರಿಗಿಂದ ಮಾಡೋಣ. ಈ ಎಲ್ಲ ಕಾನ್ಸೆಪ್ಟ್ಗಳಿಗೆ ಒಂದು ಹೆಲ್ಪ್ಲೈನ್ ಕೂಡ ಮಾಡ್ತಾ ಇದ್ದೀವಿ. ಸೊ ಜೊತೆಗೆ ಪ್ರತಿಯೊಂದು ತಾಲೂಕಲ್ಲೂ ಕೂಡ ವಿದ್ಯಾವಂತ ಯುವಕರುಗಳನ್ನ, ಅಲ್ಲಿ ಇರ್ತಕ್ಕಂಥ ಯುವಕರುಗಳನ್ನ ಪಿಕ್ ಮಾಡಿ ಅವ್ರುಗಳಿಗೆ ಜವಾಬ್ದಾರಿಗಳನ್ನ ಕೊಟ್ಟು, ಸೊ ಫ್ರೀ ಟೈಮಲ್ಲಿದ್ದರೆ ಇನ್ವಾಲ್ವ್ ಆಗೋ ಥರ ಕಾನ್ಸೆಪ್ಟ್ಗಳನ್ನ ಮಾಡ್ತಾ ಇದ್ದೀವಿ. ಲೈಕ್ ಅವ್ರುಗಳನ್ನೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಬೆಳೆಸ್ಬೇಕು ಆರ್ಥಿಕವಾಗಿ. ಪ್ರತಿಯೊಂದು ತಾಲೂಕಲ್ಲಿರೋ ಯುವಕರುಗಳನ್ನೂ ಕೂಡ ನಾವು ಬೆಳೆಸ್ತಾ ಹೋಗ್ಬೇಕು. ಆವಾಗ ಆಟೋಮೆಟಿಕ್ಕಾಗಿ ಜನಗಳಿಗೂ ಅವ್ರು ಮಾಹಿತಿ ಕೊಡ್ತಾರೆ ಅಂತೇಳಿ ಪ್ರತಿ ತಾಲೂಕಲ್ಲೂ ಕೂಡ ಯೂತ್ಸ್ಗ ಹುಡುಗರುಗಳನ್ನ ಅದನ್ನು ಪಿಕ್ ಮಾಡ್ತಾ ಹೋಗ್ತಾ ಇದ್ದೀವಿ. ಸೊ ಅವ್ರುಗಳು ಮುಂದಿನ ದಿನಗಳಲ್ಲಿ ಎಲ್ಲ ಬಗ್ಗೆನೂ ಚರ್ಚೆ ಮಾಡ್ತಾ ಹೋಗೋಣ. ನಿಮ್ಮ ತಾಲೂಕಲ್ಲಿ ಪ್ರತಿಯೊಬ್ಬರಿಗೂ ತಾಲೂಕಲ್ಲಿರೋ ವ್ಯಕ್ತಿಗಳಿಗೆ ಎರಡರಿಂದ ಮೂರು ಲಕ್ಷ ಮನೆಗಳನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಾಗ ಅವರು ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ಗಳನ್ನ ಮಾಡ್ಬೋದು. ಈ ಎಲ್ಲ ವಿಚಾರಗಳನ್ನ ನೆಕ್ಸ್ಟ್ ಟೆಲಿಕಾಲಿಂಗ್ ಮುಖಾಂತರ ನಾವು ಮಾತಾಡ್ತಾ ಹೋಗೋಣ. ಸೊ ಎವ್ರಿ ಸ್ಯಾಟರ್ಡೇ ಕೂಡ ಕಾಲ್ ಮಾಡೋದಿರುತ್ತೆ. ಹಾಗೆ ವಿಡಿಯೋಗಳನ್ನು ಕೂಡ ನಮ್ಮದೇ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳು ಮಾಡಿದ್ದೀವಿ. ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಈ ಎಲ್ಲ ವಿಚಾರಗಳನ್ನು ಅಲ್ಲಿ ಮಾತಾಡ್ತಾ ಹೋಗೋಣ. ಸೊ ಹೀಗೆ ನಮಗೆಲ್ಲ ಸಪೋರ್ಟ್ ಮಾಡ್ತೀರಿ. ಈ ವಿಡಿಯೋಗಳಿನ್ನ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ವಿಡಿಯೋಗಳಲ್ಲಿ ತುಂಬ ಮಾತಾಡೋದಿದೆ, ಮಾತಾಡೋಣ. ಎಲ್ರಿಗೂ ಒಳ್ಳೆಯದಾಗಲಿ. Thank you, thank you so much. ನಿಮ್ಮ ಸಪೋರ್ಟು ಹೀಗೇ ಇರಲಿ.